ಸ್ಮರಣಿಕೆ ಮತ್ತು ಬಹುಮಾನವನ್ನ ವಿತರಿಸಿದಂತಹ ವೇದಿಕೆಯ ಮೇಲಿರುವಂತಹ ಗಣ್ಯರಿಗೆ ಧನ್ಯವಾದಗಳು.
ಈ ಆಟೋ ರಿಕ್ಷಾದ ಈ ಆಟೋ ರಿಕ್ಷಾಗಳನ್ನ ಪಡೆದಂತಹ ಫಲಾನುಭವಿಗಳು ಇವಾಗ ವೇದಿಕೆಯ ಮುಂಭಾಗದಲ್ಲಿ ಬರಬೇಕಾಗಿ ಹಸಿರು ನಿಶಾನೆಗಳನ್ನ ನೀಡುವುದರ ಮೂಲಕ ಚಾಲನೆಯನ್ನ ಮಾನ್ಯ ಪೊಲೀಸ್ ಆಯುಕ್ತರವರು ನೀಡಲಿದ್ದಾರೆ. ಇದೀಗ ಪೊಲೀಸ್ ಆಯುಕ್ತರವರಿಂದ ಆಟೋ ರಿಕ್ಷಾಗಳಿಗೆ ಹಸಿರು ನಿಶಾನೆಯನ್ನ ನೀಡುವ ಮೂಲಕ ಚಾಲನೆಗೊಳಿಸಲಿದ್ದಾರೆ. ಎಲ್ಲ ಈ ಆಟೋ ರಿಕ್ಷಾ ಸಿಬ್ಬಂದಿಗಳು ವೇದಿಕೆಯ ಮುಂಭಾಗದಲ್ಲಿ ಬರಬೇಕಾಗಿ ಕೇಳಿಕೊಳ್ಳುತ್ತೇವೆ.
ಇದಾದ್ಮೇಲೆ ಏನಮ್ಮ ನೆಕ್ಸ್ಟು? ಅಲ್ಲಿ ಅಲ್ಲಿಗೆ ಅಲ್ಲಿಗೆ ಅಲ್ಲಿಗೆ
ಇದೀಗ ಪೊಲೀಸ್ ಆಯುಕ್ತರವರಿಂದ ಆಟೋ ರಿಕ್ಷಾಗಳಿಗೆ ಹಸಿರು ನಿಶಾನೆಯನ್ನ ತೋರಿಸುವ ಮೂಲಕ ಕಾರ್ಯಕ್ರಮದ ಚಾಲನೆ. ಎಲ್ಲರೂ ಜೋರು ಚಪ್ಪಾಳೆಗಳ ಮೂಲಕ ಪ್ರೋತ್ಸಾಹಿಸಬೇಕು. ಈ ಮಹಿಳಾ ದಿನಾಚರಣೆಯ ಅಂಗವಾಗಿ ಎಲ್ಲ ಫಲಾನುಭವಿಗಳು ಈ ಆಟೋ ರಿಕ್ಷಾಗಳನ್ನ ಪಡೆದಿರುತ್ತಾರೆ ಹಾಗೂ ಈ ಒಂದು ಮಹಿಳಾ ದಿನಾಚರಣೆಗೆ ಉತ್ತಮವಾದ ಮೆರಗನ್ನ ತಂದಿದ್ದಾರೆ. ಎಲ್ಲರೂ ಜೋರು ಚಪ್ಪಾಳೆಗಳ ಮೂಲಕ ಅವರಿಗೆ ಪ್ರೋತ್ಸಾಹಿಸಬೇಕು.
ಸಂಘರ್ಷದಿಂದ ಸಾಧನೆ ಎಡೆಗೆ.
ಎಲ್ಲ ಕಾಣಿಸ್ತದೆ ಸಂಕಷ್ಟದಿಂದ ಸಾಧನೆ ಎಡೆಗ. ಅದು ಪರಿಹಾರ ಟೀಮ್ ಅವ್ರು ತೋರಿಸ್ತಾರೆ.
ಹಸಿರು ನಿಶಾನೆಯನ್ನ ನೀಡುವುದರ ಮೂಲಕ ಈ ಆಟೋ ರಿಕ್ಷಾಗಳಿಗೆ ಚಾಲನೆಯನ್ನ ನೀಡಿದಂತಹ ವೇದಿಕೆ ಮೇಲಿರುವಂತಹ ಗಣ್ಯರಿಗೆ ತುಂಬು ಹೃದಯದ ಧನ್ಯವಾದಗಳು.
ಪರಿಹಾರ ಮತ್ತು ಯುನೈಟೆಡ್ ವೇ ಬೆಂಗಳೂರು ಸಹಯೋಗದವರಿಗೂ ಕೂಡ ನಮ್ಮ ಧನ್ಯವಾದಗಳನ್ನ ತಿಳಿಸ್ತಿದ್ದೇವೆ.
ಆಟೋ ರಿಕ್ಷಾದ ಫಲಾನುಭವಿಗಳಾದಂತಹ ಮಹಿಳೆಯರು ತಮ್ಮ ಸ್ವಸ್ಥಾನದಲ್ಲಿ ಆಟೋ ರಿಕ್ಷಾಗಳನ್ನ ನಿಲ್ಲಿಸಿ ಪಕ್ಕದಲ್ಲಿರುವ ಚಿಕ್ಕ ಗ್ರೌಂಡ್ನಲ್ಲಿ ತಮಗೆ ಟಿಫನ್ ವ್ಯವಸ್ಥೆ ಇರುತ್ತದೆ, ಅಲ್ಲಿಗೆ ಹೋಗಬೇಕಾಗಿದೆ.
ಹೊಲಿಗೆ ಯಂತ್ರ ಫಲಾನುಭವಿಗಳಿಗೆ ಇದೀಗ ಮಾನ್ಯ ಸಿಪಿ ಸರ್ ಅವರಿಂದ ವಿತರಣೆ ಇರುತ್ತದೆ ಹಾಗೂ ಫೋಟೋಗ್ರಾಫರ್ ಕೂಡ ಅವರ ಜೊತೆ ಹೋಗಬೇಕಾಗಿ ಕೇಳಿಕೊಳ್ಳುತ್ತೇವೆ.
ಜಾಗ ಅಲ್ಲಿ ವೇದಿಕೆಯ ಬಲಭಾಗದಲ್ಲಿರೋ
ವೇದಿಕೆಯ ಬಲಭಾಗದಲ್ಲಿರುವ ಪೆಂಡಾಲ್.
ಇನ್ನೊಂದ್ಸತಿ ಹೇಳಮ್ಮ, ನೆಕ್ಸ್ಟ್ ಪ್ರೋಗ್ರಾಮ್ ಅಂತ ಹೇಳ್ಬಿಟ್ಟು ಹೇಳಿ.
ಮುಂದಿನ ಕಾರ್ಯಕ್ರಮ ಹೊಲಿಗೆ ಯಂತ್ರ ಫಲಾನುಭವಿಗಳಿಗೆ ಮಾನ್ಯ ಸಿಪಿ ಸರ್ ಅವರಿಂದ ವಿತರಣೆ. ಇವರ ಜೊತೆ ಫೋಟೋಗ್ರಾಫರ್ ಕೂಡ ಹೋಗಬೇಕು. ವೇದಿಕೆಯ ಬಲಭಾಗದಲ್ಲಿರುವಂತಹ ಪೆಂಡಾಲ್ ಸ್ಥಳವಾಗಿರುತ್ತದೆ.
ಯಾವ್ದೋ ಕಾಲ್ ಬಂದಿತ್ತು. ಆಫೀಸಿಂದ ಮಾಡ್ಯಾರೇನೋ ನೋಡು. ನಮ್ಮನೆಯಿಂದ ಮಾಡಿರೋ. ಮನೆಯಿಂದ ಮಾಡಿದ್ರೆ ಇದಕ್ಕೇನೋ ಧನ್ಯವಾದ ಏನೋ ಹೇಳ್ಬೇಕಲ್ವೇ?
ಹೇಳು. ಧನ್ಯವಾದ, ಧನ್ಯವಾದ ಹೇಳು. ಏನು ಪೆರಡಲ್ಲಿ ಸರ್?
ಸರ್, ನೆಕ್ಸ್ಟ್ ಏನ್ ಸರ್, ಮುಗೀತಾ?
ಧನ್ಯವಾದನಾ?
ಈಗ ಏನ್ ಹೇಳ್ಬೇಕು ಸರ್?
ಧನ್ಯವಾದನಾ?
ಅಲ್ಲ ಇಲ್ಲಮ್ಮ, ಅಲ್ಲಿ ಇದಾಗಲ್ಲ.
ಲಘುಪಹಾರ, ಲಘುಪಹಾರ.
ಅಲ್ಲಿಗೆ ಹೋಗಿದ್ದಾರೆ ಸರ್ ಎಲ್ಲ.
ನೀವು ಒಂದು ಮೈಕ್ ತಗೊಂಡು ಅಲ್ಲೇ ಬನ್ನಿ, ಆಮೇಲೆ ಲಘು ಉಪಹಾರ.
ಅದು ಅಲ್ಲಿವರೆಗೂ ಬರಲ್ಲ ಅಣ್ಣ, ಅದು ಅಲ್ಲಿವರೆಗೂ ಬರಲ್ಲ.
ಹಾ, ಇದಾದ್ಮೇಲೆ ಲಘು ಉಪಹಾರ ಅಂತ ಹೇಳ್ಬಿಡು.
ಅಂದ್ರೆ ವೇವ್ ಕಡಿಮೆ ಆಗುತ್ತೇನೆ ಇದು.
ಇದು ಇಲ್ಲೇನ ಅಲ್ಲಿಗೆ ಬಂದ್ರೇನೆ ಸರಿಯಾಗಿ ಕೇಳಲಿಲ್ಲ.
ಆಯ್ತು, ಮತ್ತೆ ಹೇಳ್ಬಿಡಮ್ಮ ಇನ್ನೊಂದ್ಸಲಿ.
ಏನಂತ ಹೇಳೋದು?
ಇನ್ನೊಂದ್ಸರಿ
ಇದಾದ್ಮೇಲೆ ಎಲ್ಲರಿಗೂ ಲಘು ಉಪಹಾರ ವ್ಯವಸ್ಥೆ ಇದೆ.
ಈ ಕಾರ್ಯಕ್ರಮ ಮುಗಿದ ನಂತರ.
ಎಲ್ಲ ಈಗ
ಫಸ್ಟ್ ನಿಧಾನ, ಟೇಕ್ your time, ಅವಸರ ಇಲ್ಲ. ಈಗ ಅದು ಹೊಲಿಗೆ ಯಂತ್ರ ವಿತರಣೆ ಮಾಡ್ತಾ ಇದ್ದಾರೆ ಸಾಹೇಬರು. ಮಾಡಿದ ಮೇಲೆ ಈ ಸಮಾರಂಭದಲ್ಲಿ ಭಾಗವಹಿಸಿದಂತ ಎಲ್ರಿಗೂ ಸಹ ಇವತ್ತು ನಾವು ಮಹಿಳಾ ದಿನಾಚರಣೆಯನ್ನ ಸಾಹೇಬ್ರ ನೇತೃತ್ವದಲ್ಲಿ ತುಂಬಾ ಅರ್ಥಪೂರ್ಣವಾಗಿ ಆಚರಿಸಿದೀವಿ.
ಮಾಡಿದ ನಂತರ.
ಇದಕ್ಕೆ ಸಹಕರಿಸಿದಂತ ತಮ್ಮೆಲ್ರಿಗೂ ಧನ್ಯವಾದಗಳು ಅಂತ ಹೇಳಿ ಮುಗಿಸಿ.
ಧನ್ಯವಾದಗಳು.
ನಿಮ್ಮ ಹೆಸರುಗಳು ಹೇಳ್ಕೊಳ್ಳಿ ಇಬ್ರು. ನಾವು ನಾವು ಇವತ್ತು ನಮ್ಮ ನಿರೂಪಣೆ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀವಿ.
ನೀಡೋದು ಹೊಲಿಗೆ ಯಂತ್ರ ನೀಡು ವಿತರಣಾ ಕಾರ್ಯಕ್ರಮ.
ಹೊಲಿಗೆ ಯಂತ್ರ ಫಲಾನುಭವಿಗಳಿಗೆ ವಿತರಣೆ ಕಾರ್ಯಕ್ರಮ ತಮ್ಮ ಮಾನ್ಯ ಸಿಪಿ ಸಾಹೇಬ್ರವರಿಂದ ನಡೆಯುತ್ತಿದೆ.
ಫಲಾನುಭವಿಗಳಿಗೆ ಅಭಿನಂದನೆಗಳು ಹಾಗೂ ಅವರಿಗೆ ಧನ್ಯವಾದ.
ಹೊಲಿಗೆ ಯಂತ್ರ ಫಲಾನುಭವಿಗಳಿಗೆ ವಿತರಿಸಿದಂತಹ ಮಾನ್ಯ ಪೊಲೀಸ್ ಆಯುಕ್ತರವರಿಗೆ ಧನ್ಯವಾದಗಳು.
ಇಂದಿನ ಈ ಮಹಿಳಾ ದಿನಾಚರಣೆಯನ್ನ ತುಂಬಾ ಅರ್ಥಪೂರ್ಣವಾಗಿ ನಡೆಸಿಕೊಡಲು ಕಾರಣೀಭೂತರಾದಂತಹ ಮಾನ್ಯ ಪೊಲೀಸ್ ಆಯುಕ್ತರವರಿಗೆ ನಮ್ಮ ತುಂಬು ಹೃದಯದ ಧನ್ಯವಾದಗಳು. ಹಾಗೂ ಈ ಕಾರ್ಯಕ್ರಮವು ಯಶಸ್ವಿಗೊಳಿಸಲು ಕಾರ್ಯಕ್ರಮದಲ್ಲಿ ಭಾಗಿಯಾದಂತಹ ಎಲ್ಲ ಅಧಿಕಾರಿ ಸಿಬ್ಬಂದಿಗಳಿಗೂ ನಮ್ಮ ವಂದನೆಗಳನ್ನ ಸಲ್ಲಿಸುತ್ತಾ ನಮ್ಮ ನಿರೂಪಣಾ ಕಾರ್ಯಕ್ರಮವನ್ನ ಮುಗಿಸುತ್ತೇವೆ.
ಸರ್ ಮೈಕ್ ಯಾಕೆ ಸರ್ ಎಲ್ಲೋದ್ರು ನಿಮ್ಮ ಸಿ ಆರ್ ಎಲ್ ಮೈಕೆ ಕೊಡಲ್ಲ ನಮಗೆ?
ಮೈಕ್ ಕೊಳ ಇರಲ್ಲ, ಏನಿಲ್ಲ. ನಮ್ಮ ಇದ್ರವೇ ಹೇಳಿದ್ರು ಬಡವರು ಕೊಡಲ್ಲ, ಇದು ಇಲ್ಲ.
ಸರ್ ಸರ್ ನೆಕ್ಸ್ಟ್ ಮೆಮೊ ಹಾಕ್ತಿರಲ್ಲ ಸರ್, ಆಂಕರಿಂಗ್ ಬನ್ನಿ ಅಂತ, ವಿತ್ ಮೈಕ್ ಸಮೇತ ಬನ್ನಿ ಅಂತ ಹಾಕಿ ಸರ್ ನಮಗೆ. ನಮ್ಮ ಹತ್ರ ಇಲ್ಲ, ನಮ್ಮ ಆಫೀಸಿಂದ ತಗೊಂಬರ್ಬೇಕಾಗ್ತದೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.